ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ನಾವು ನಮ್ಮ ಮನೆ ದೇವಸ್ಥಾನಕ್ಕೆ ಹೋಗಿದ್ರಿ. ಅದು ಎಲ್ಲಿ ಬರುತ್ತೆ ಅಂದರೆ ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿ ಬಿದಗುಪ್ಪೆ ಗ್ರಾಮದಲ್ಲಿ. ಇವತ್ತು ನಾವು ನಮ್ಮ ಮನೇಲಿ ನಾವು ನಮ್ಮ ಮಕ್ಕಳು ಹೋಗಿದ್ರಿ ನಾವು ದೇವಸ್ಥಾನಕ್ಕೆ ಇವತ್ತು. ಅದನ್ನು ವೀಡಿಯೋ ಮಾಡಿ ಈಗ ಹಾಕ್ತಾಯಿದ್ದೀನಿ. ಇದು ನಮ್ಮ ಯಜಮಾನ್ರ ಮನೆ ದೇವಸ್ಥಾನ, ಅಂದರೆ ನಮಗೂ ನಮ್ಮ ಮನೆ ದೇವಸ್ಥಾನಕ್ಕೇ ನಾವು ವರ್ಷದಲ್ಲಿ ಒಂದು ಸತಿ ಇಲ್ಲಾಂದರೆ ಎರಡು ಸತಿ ಹೋಗ್ತಾ ಇರ್ತೀವಿ ನಾವು. ಮತ್ತು ನಮ್ಮದು ಹೆಣ್ಣು ದೇವರು ಬೇರೆ ಇದೆ, ಗಂಡು ದೇವರು ಬೇರೆ ಇದೆ. ಆ ದೇವಸ್ಥಾನಕ್ಕೂ ಸಹ ಹೋಗ್ತಾ ಇರ್ತೀವಿ ನಾವು ಇವಾಗ. ಅದನ್ನು ಇವಾಗ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ನಾನು ಇವಾಗ. ನಮ್ಮದು ಬಂದು ಸಣ್ಣ ನಾಗಶೆಟ್ಟಹಳ್ಳಿಯಿಂದ ಅತ್ತಿಬೆಲೆಗೆ 50 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿಂದ ನಾವು ಗಾಡಿಯಲ್ಲಿ ಹೋಗಿದ್ರಿ ನಾವು ದೇವಸ್ಥಾನಕ್ಕೆ. ನೋಡಿ, ಇದು ನಮ್ಮದು ಮನೆ ದೇವರು ದೇವಸ್ಥಾನ ಹೊಲದಲ್ಲಿರೋದು. ಗುಂಡ್ಲು ಮನೆ, ಇದು ಹೊಲದ ಮುನೇಶ್ವರ ಅಂತ ದೇವರಿದು. ಅಂದರೆ ಇದು ನಮ್ಮ ತಾತವರ ಜಾಗದಲ್ಲೇ ಇರೋದು ದೇವಸ್ಥಾನ ಇದು. ಅಲ್ಲಿರೋರೆಲ್ಲನೂ ಸಹ ಪೂಜೆ ಮಾಡಿಕೊಂಡು ಹೋಗ್ತಾರೆ. ನಾವು ವರ್ಷಕ್ಕೆ ಒಂದು ಸತಿ ಇಲ್ಲ ಎರಡು ಸತಿ ಹೋಗಿ ಪೂಜೆ ಮಾಡಿಸ್ಕೊಂಡು ಮತ್ತು ಅಲ್ಲೇ ಪ್ರಸಾದ ಮಾಡಿ ಬರ್ತೀವಿ ನಾವು. ಪ್ರಸಾದ ಅಂದರೆ ಬೆಲ್ಲದನ್ನ ಮಾಡಿ ದೇವ್ರಿಗೆ ಅಲ್ಲೇ ಎಡೆ ಇಟ್ಟು, ಒಳಗಡೆ ಗರ್ಭಗುಡಿಯಲ್ಲಿ ಒಂದು ಎಡೆ ಇಡ್ತೀರಿ, ಮತ್ತು ಈಚೆ ಕಡೆ ಒಂದು ಹುತ್ತ ಇದೆ, ಅಲ್ಲಿಗೂ ಸಹ ಎಡೆ ಇಟ್ಟು ಬೆಲ್ಲದನ್ನ ಮಾಡಿ ಅಲ್ಲೇ ಒಲೆ ಇರುತ್ತೆ ಒಲೆ ಪಕ್ಕದಲ್ಲೇ ಒಲೆ ಇಟ್ಟಿರ್ತಾರೆ. ಅಲ್ಲೇ ಬೆಲ್ಲದನ್ನ ಮಾಡಿ ಬೆಲ್ಲದನ್ನಕ್ಕೆ ಸ್ವಲ್ಪ ಮೊಸರು ಹಾಕಿ ಮತ್ತು ಮೊಟ್ಟೆ ಎರಡು ಬೇಯಿಸಿ ಒಳಗಡೆ ಒಂದು ಈಚೆ ಕಡೆ ಒಂದು ಇಟ್ಟು ಪೂಜೆ ಮಾಡಿ ಬರ್ತೀವಿ ನಾವು. ಇದು ಮೇಲ್ಗಡೆ ದೇವರು ವಿಗ್ರಹ ಥರ ಮಾಡಿದರು ಮೇಲೆ, ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಈ ಕಡೆ ಅಡುಗೆ ಮಾಡ್ಕೊಳ್ಳೋರು ಮಾಡ್ಕೊಳ್ಬೋದು ಅಂತ ಸಣ್ಣದಾಗಿ ಒಂದು ರೂಮ್, ಓಪನ್ ರೂಮ್ ಥರ ಮಾಡಿದ್ದಾರೆ ಇದು. ಇದತ್ರನೇ ಬಿರ್ಲಾಗಳು ಅಂದರೆ ಮನೆ ದೊಡ್ಡ ದೊಡ್ಡ ಮನೆಗಳೆಲ್ಲ ಕಟ್ಟಿರೋದು ತೋರಿಸ್ತಾ ಇದ್ದೀನಿ ವಿಡಿಯೋ ಇದು. ಅದೆಲ್ಲ ರೆಡಿ ಮಾಡ್ತಾಯಿದ್ರು. ಅದರ ಸೆಂಟ್ರಲ್ಲಿ ದೇವಸ್ಥಾನ ಇದೆ ಇದು. ಮತ್ತು ಮುಂದಗಡೆ ಎಲ್ಲ ಯಾರಾದರೂ ಹರಕೆ ಹೊತ್ಕೊಂಡಿರೋರೆಲ್ಲನೂ ತ್ರಿಶೂಲವನ್ನು ತೊಗೊಂಡು ಬಂದು ಇಲ್ಲಿ ಇಡ್ತಾರೆ. ಒಳಗಡೆ ದೇವಸ್ಥಾನ. ಮತ್ತು ಇದು ಫೋಟೋ ಇಲ್ಲ ದೇವರಿಗೆ, ಒಳಗಡೆ ಕಲ್ಲುಗಳಲ್ಲೇ ಮಾಡಿರೋದು ದೇವಸ್ಥಾನ ಇದು. ಸುತ್ತಲೂ ಈ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ ಇವಾಗಿದು. ಆ ಕಡೆ ಈ ಕಡೆ ಕುತ್ಕೊಳ್ಳೋಕ್ಕೆ ಕಟ್ಟೆ ಥರ ಕಟ್ಟಿದ್ದಾರೆ. ಅಲ್ಲಿ ಮನುಷ್ಯರಿಗಿಂತ ನಾವು ನೋಡಿದಾಗ ನಾಯಿಗಳೇ ಜಾಸ್ತಿ ಇದ್ದಿದ್ದಲ್ಲಿ ನೋಡಿ. ಇದು ಫುಲ್ಲನ್ನು ಇನ್ನು ದೇವಸ್ಥಾನದ ಫುಲ್ಲು ತೋರಿಸ್ತಾ ಇದ್ದೀನಿ ನಾನು ವೀಡಿಯೋ ಇದು. ಇನ್ನು ರೆಡಿ ಮಾಡ್ತಾ ಇದ್ದಾರೆ ಇದು ಸೈಡಲ್ಲೆಲ್ಲನೂ. ನೋಡಿ ನಮ್ಮ ಫೋಟೋ ಅಲ್ಲಿ ಹೋಗಿ ದೇವ್ರ ಹತ್ರ ಹೋಗಿ ಫೋಟೋ ತಕ್ಕೊಂಡು ಬಂದಿದ್ದಿದ್ದು. Thank you.